ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಬೆಳ್ಳಂದೂರಿನ ಜಾತ್ರಾ ಮಹೋತ್ಸವವಿದೆ ಇವತ್ತು. ಆ್ಯಂಡ್ ಹೂವಿನ ಕರಗ ರಥ ಹಾಗೆ ಜಾತ್ರೆ ಇದೆ. ಸೊ ಇವತ್ತಿನ ಬ್ಲಾಗ್ನ ಮಿಸ್ ಮಾಡಬೇಡಿ ಫುಲ್ಲು. ಆ್ಯಂಡ್ ಎಲ್ಲ ರೆಡಿಯಾಗಿದ್ದೀವಿ ಜಾತ್ರೆಗೆ. ಆ್ಯಂಡ್ ಇನ್ನೇನು ರಥ ಬರಬೇಕು. ಈ ಕಡೆ ಒಂದು ಮೇಡಮ್ಮು ರೆಡಿಯಾಗಿದ್ದಾರೆ, ಈ ಕಡೆ ಒಂದು ಮೇಡಮ್ಮು ಹತ್ಕೊಂಡು ಕೂತಿದ್ದಾರೆ, ಇಲ್ಲೊಬ್ಬ ಇದ್ದಾನೆ. ಆ್ಯಂಡ್ ನಮ್ಮಮ್ಮ ಇನ್ನೂ ಪಾಪ ನೈಟಿನಲ್ಲಿ ಅವರೇ ಸ್ನಾನ ಮಾಡಿಕೊಂಡು. ಆ್ಯಂಡ್ ಇನ್ನು ಪಿಂಕಮ್ಮ ನೋಡಿ ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾಳೆ, ವೈಟ್ ಆ್ಯಂಡ್ ವೈಟ್ ಇದ್ದಾಳೆ ಪಿಂಕಿ.
ನನ್ನ ತಂಗಿ ಹಾಗೆ ತಂಗಿ ಮಗ.
ಆ್ಯಂಡ್ ರೆಡಿ ಆಗಿದ್ದೀವಿ, ಈಗ ರಥ ಹತ್ರ ಹೋಗ್ತಾ ಇದೀವಿ. ಆ್ಯಂಡ್ ಬಿಸಿಲು ತುಂಬಾನೇ ಇದೆ. ಆ್ಯಂಡ್ ಅಮಿತು, ನಮ್ಮಮ್ಮ ಆ್ಯಂಡ್ ಹಿಂದೆ ಎಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ರೆ. ಆ್ಯಂಡ್ ನೋಡಿ ಎಲ್ಲ ರೆಡಿಯಾಗಿ ಸೆಟ್ ಸೆಟ್ ಎಲ್ಲ ಹೋಗ್ತಾ ಇದೀವಿ ರಥ ನೋಡೋದಿಕ್ಕೆ. ಆ್ಯಂಡ್ ಆ ಕಡೆ ನನ್ನ ತಂಗಿನೂ ಇದ್ದಾಳೆ.
ನಾವು ಬರೋಷ್ಟರಲ್ಲಿ ಆ ಕಡೆಯಿಂದ ರಥ ಆಲ್ರೆಡಿ ಎಳ್ಕೊಂಡು ಬರ್ತಾ ಇತ್ತು.
ಎಲ್ಲ ಇಲ್ಲಿ ಮೇಲೆ ಬಂದು ನಿಂತಿದೀವಿ. ಆ್ಯಂಡ್ ಆ ಕಡೆ ನೋಡಿ.
ಈ ಬಾರಿಯಂತೂ ಬೆಳ್ಳಂದೂರಿನ ರಥೋತ್ಸವ ಕಾರ್ಯಕ್ರಮ ಅಂತೂ ಬಹಳನೇ ಅದ್ಧೂರಿಯಾಗಿತ್ತು. ರಥ ಅಲ್ಲಿ ಬರ್ತಾ ಇದೆ ಅಂದರೆ ಆ ರಥದ ಮುಂದೆಯಿಂದ ಹಿಡಿದು ಎಷ್ಟು ಉದ್ದದವರೆಗೂ ಕಾರ್ಯಕ್ರಮಗಳನ್ನು ಈ ಬಾರಿ ಹಮ್ಮಿಕೊಂಡಿದ್ರು. ಆ್ಯಂಡ್ ಡೊಳ್ಳು ಕುಣಿತ ಆಗಿರ್ಬೋದು, ವಿವಿಧ ಬಗೆಯ ವಾದ್ಯಗಳಾಗಿರ್ಬೋದು, ವೀರಗಾಸೆ ಆ್ಯಂಡ್ ಬೇರೆ ಬೇರೆ ಥರದ ಕಾರ್ಯಕ್ರಮಗಳೆಲ್ಲವೂ ಕೂಡ ಈ ಬಾರಿ ರಥದ ಮುಂದೆ ಆಯೋಜನೆಯನ್ನು ಮಾಡಿದರು. ಆ್ಯಂಡ್ ನೋಡೋದಕ್ಕೆ ಅಂತೂ ಬಹಳನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ವಿವಿಧ ಬಗೆಯ ವಾದ್ಯಗಳು ನೋಡಬೇಕು, ಎಲ್ಲಿಂದ ಎಲ್ಲಿವರೆಗೂ ಗೊತ್ತಾ, ಕಿವಿಗೆ ಬರೀ ಆ ಸೌಂಡೇ ಇತ್ತು. ಈ ಬಾರಿ ಆ ರಥ ಕಣ್ಣಿಗೆ ಅಂತೂ ಹಬ್ಬ, ಎಲ್ಲಿಂದ ಎಲ್ಲಿವರೆಗೂ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನ್ನೋ ಥರ. ರಥ ಇನ್ನು ಎಲ್ಲೋ ಇತ್ತು, ಆದರೆ ಕಾರ್ಯಕ್ರಮಗಳು ಮಾತ್ರ ಎಲ್ಲಿಂದ ಎಲ್ಲಿವರೆಗೂ ಆಯೋಜನೆಯನ್ನು ಮಾಡಿದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಆ ಕಡೆಯಿಂದ ರಥ ಬರ್ತಾ ಇದೆ. ರಥ ಬರ್ತಾ ಇದೆ ನೋಡಿ.
ಬೆಳ್ಳಂದೂರಿನ ರಥ ನೋಡಿ, ಅಲ್ಲಿ ಬಂದೇ ಬಂತು. ಜನ ಎಷ್ಟು ಜನ ಸೇರಿದ್ದಾರೆ ನೋಡಿ.
ಶ್ರೀ ವೇಣುಗೋಪಾಲ ಸ್ವಾಮಿ ಬ್ರಹ್ಮ ರಥೋತ್ಸವ ಬಂದ್ಬಿಟ್ಟು ಈ ಬಾರಿ ತುಂಬಾ ಚೆನ್ನಾಗಿತ್ತು ನೋಡಿ. ಆ ರಥವನ್ನು ಎಳ್ಕೊಂಡು ಬರೋ ಅಷ್ಟರಲ್ಲಿ ಜನ ನೋಡಿ, ಆ ಜಾಗದಲ್ಲಿ ಎಷ್ಟು ಜನ ಸೇರಿಬಿಟ್ರು. ನನಗಂತೂ ಕೆಳಗಡೆ ನಿಂತ್ಕೊಂಡ್ರೆ ವಿಡಿಯೋ ಹಿಡಿಯೋದಕ್ಕೆ ಆಗೋದಿಲ್ಲ, ಅದೆಲ್ಲ ಕ್ಲಿಯರಾಗಿ ಕಂಪ್ಲೀಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಲ್ಲಿ ಅಂಗಡಿಗಳ ಮೇಲೆ ಹೋಗಿ ನಾನು ನನ್ನ ತಂಗಿ ಮಕ್ಕಳೆಲ್ಲ ಅಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ, ಸುಮ್ಮನೆ ಜನಗಳ ಮಧ್ಯೆ ಆಗೋದಿಲ್ಲ ಅಂತ ಹೇಳಿ ಎಲ್ಲ ಹೋಗಿ ಮೇಲೆ ನಿಂತಿದ್ವಿ. ಆ್ಯಂಡ್ ಆ ಕಡೆಯಿಂದ ಎಳ್ಕೊಂಡು ಬರ್ತಾ ಇದ್ದಾರೆ. ಇದು ಬಹಳ ದೂರ ಎಳ್ಕೊಂಡು ಹೋಗಲ್ಲ ರಥನ. ಆ ಸೀದಾ ರಥವನ್ನು ಎಳ್ಕೊಂಬಂದು ಆ ಊರೊಳಗಡೆಯಿಂದ 9th ಕ್ರಾಸ್ಗೆ ಲಾಸ್ಟ್ ಮಾಡ್ತಾರೆ. ಅಲ್ಲಿ ನಿಲ್ಲಿಸಿ ಅಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ನಂತರದಲ್ಲಿ ಮತ್ತೆ ಸಾಯಂಕಾಲ ಮತ್ತೆ ಊರೊಳಗಡೆ ವಾಪಸ್ಸು ಎಳ್ಕೊಂಡು ಹೋಗ್ತಾರೆ. ಈ ಬಾರಿ ರಥೋತ್ಸವ ಕಾರ್ಯಕ್ರಮವನ್ನು ಮಿಥುನ್ ರೆಡ್ಡಿಯವರು ಹಮ್ಮಿಕೊಂಡಿದ್ರು. ಹಾಗಾಗಿ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು.
ಬೆಳ್ಳಂದೂರಿನ ರಥ ನೋಡಿ ಇಲ್ಲಿ ನಿಂತಿದೆ. ಅಂಡ್ ಜನ ಜಾಸ್ತಿನೇ ಇದ್ದಾರೆ. ಅಂಡ್ ಒಂದ್ ಕಡೆ ಬಿಸಿಲು ಹಾಕ್ತಾ ಇಲ್ಲ. ಅಂಡ್ ನೋಡಿ, ಆ ರಥದ ದಾರ ಇಲ್ಲಿದೆ. ಅಂಡ್ ರಥ ಅಲ್ಲಿ ನಿಂತಿದೆ.
ನಾನು, ಅಕ್ಕ, ಪಿಂಕಿ, ಗಾನು ಎಲ್ಲ ಆ ರಥದ ಮುಂದೆ ನಿಂತಿದ್ದೀವಿ.
ಏ ನೋಡ್ರು, ಫಸ್ಟು ನನ್ನ ಅಭಿಮಾನಿಗಳಂತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ನೋಡಿ. ಏನು ನಿನ್ನ ಹೆಸರು? ನಿನ್ನ ಹೆಸರೇನಾ? ನಿನ್ನ ಹೆಸರೇನಾ? ರಥ ಬಂದು ನಿಂತಿದೆ ಇಲ್ಲಿ. ಅಂಡ್ ಆಗ್ತಾ ಇಲ್ಲ, ಬಿಸಿಲು ತುಂಬಾನೇ ಇದೆ. ಏನೇನೋ ಸರ್ಕಸ್ ಮಾಡ್ತಾ ಇದ್ದೀನಿ ವಿಡಿಯೋಗಳನ್ನ ಹಿಡಿಯೋದಿಕ್ಕೆ. ಅಂಡ್ ಬನ್ನಿ,
ಈ ಬಾರಿಯಂತೂ ಅಲ್ಲಲ್ಲೇ ಅಲ್ಲಲ್ಲೇ ನನ್ನ ಚಾನಲನ್ನು ನೋಡೋವಂಥವರೆಲ್ಲರೂ ಕೂಡ ಅಲ್ಲಲ್ಲೇ ಸಿಕ್ಕಿ ಮಾತಾಡಿಸ್ತಾಯಿದ್ರು. ಅದೊಂದು ನನಗೆ ಬಹಳನೇ ಖುಷಿ ತಂತು ಈ ಬಾರಿ. ಆ್ಯಂಡ್ 6000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇಲ್ಲಿವರೆಗೂ ಯಾರು ನನಗೆ ಆ ಪ್ರೋತ್ಸಾಹವನ್ನು ಮಾಡ್ತಾಯಿದ್ದೀರೋ ಎಲ್ರಿಗೂ ಕೂಡ ಮನಸ್ಫೂರ್ತಿಯಾದಂತಹ ಧನ್ಯವಾದಗಳು.
ಆ್ಯಂಡ್ ನೋಡಿ, ಬೆಳ್ಳಂದೂರಿನ ರಥ ಇಲ್ಲಿದೆ.
ಈ ವಿಡಿಯೋ ಮತ್ತೆ ಮುಂದುವರಿಯುತ್ತೆ. ಬೆಳ್ಳಂದೂರಿನ ಜಾತ್ರೆ ಸಂದರ್ಭದಲ್ಲಿ ನಮ್ಮ ಊರಿನ ದೇವಸ್ಥಾನಗಳಲ್ಲಿ ಅದ್ಧೂರಿಯಾದಂತಹ ಅಲಂಕಾರವನ್ನು ಮಾಡಿರ್ತಾರೆ. ಮುಂದಿನ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡ್ದಿರ ಆ ವಿಡಿಯೋವನ್ನು ಕೂಡ ನೋಡಿ. ಲೆಂತ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಅಲ್ಲಲ್ಲೇ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋಗಳನ್ನು ಸಪ್ರೇಟ್ ಸಪ್ರೇಟಾಗಿ ಮಾಡಿದ್ದೀನಿ. ಧನ್ಯವಾದಗಳು.